ನಾವಿವತ್ತು ಯಾವ ಟೆಂಪಲ್ಗೆ ಹೋಗಿದ್ವಿ ಅನ್ನೋದನ್ನ ನೋಡೋಣ ಬನ್ನಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಶುಕ್ರವಾರದ ಮಿನಿ ವ್ಲಾಗ್ ಜೊತೆ ನಾನು ನಿಮ್ ಜೊತೆ ಮುಂದೆ ಬರ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನಾವು ಶುಕ್ರವಾರ ಟೆಂಪಲ್ಗೆ ಹೋಗ್ಬೇಕು ಅಂತ ಮುಂಚೆನೆ ಅನ್ಕೊಂಡಿದ್ವಿ. ಅಂದ್ರೆ ಮೊದಲನೇ ದಿನಾನೇ ಅನ್ಕೊಂಡಿದ್ವಿ. ಮೊದಲನೇ ದಿನ ಅನ್ಕೊಂಡಿದ್ದಾಗ ಇನ್ನೇನು ಫ್ರೈಡೆ ಬಂತಲ್ವಾ, ಫ್ರೈಡೆ ಹೋಗೋಣ ಅಂತೇಳಿ ನಾವೆಲ್ಲರೂ ರೆಡಿ ಆದ್ವಿ. ರೆಡಿಯಾಗಿ ಎಲ್ರು ಅಂದ್ರೆ 3 ಮೆಂಬರ್ಸ್ ಅಷ್ಟೇ ಅಲ್ವಾ ಇರೋದು ಮನೆಯಲ್ಲಿ. ಹಾಗಾಗಿ ನಾವು ಮೂವರು ರೆಡಿಯಾಗಿ ಟೆಂಪಲ್ಗೆ ಹೋಗ್ಬೇಕು ಅಂತ ನಮ್ ಗಾಡಿಯಲ್ಲಿ ಟೂ ವೀಲರ್ ಅಲ್ಲಿ ಹೊರಟ್ವಿ. ಟೂ ವೀಲರ್ ಅಲ್ಲಿ ಹೊರಟಿದ್ದು. ಈ ಟೆಂಪಲ್ ಎಷ್ಟು ದೂರ ಇದೆ ಅಂತಂದ್ರೆ ಸುಮಾರು ನನ್ಗೆ ಮ್ಯಾಪ್ ಅಲ್ಲಿ 1.5 ಅವರ್ ತೋರಿಸ್ತು. ಆದ್ರೆ ನನ್ 1.5 ಅವರ್ ತೋರಿಸ್ತು ಹೌದು. ಆದ್ರೆ ಬರ್ತಾ ಬರ್ತಾ ನನ್ಗೇನೋ ಅಷ್ಟು ಅನ್ನಿಸ್ಲಿಲ್ಲ. ಬಟ್ ಚೆನ್ನಾಗ್ ರೋಡ್ಸ್ ಎಲ್ಲ ಚೆನ್ನಾಗಿದ್ವು. ಹಾಗಾಗಿ ಚಿಂತಾಮಣಿಯಿಂದ ನೇರವಾಗಿ ನಾವು ಫ್ಯಾಕ್ಟ್ರಿ ಗೇಟ್ ಹತ್ರ ಹೋದ್ವಿ. ಫ್ಯಾಕ್ಟ್ರಿ ಗೇಟ್ ಇಂದ ಹೈವೇ ಬ್ರಿಡ್ಜ್.
ಗೊತ್ತಿಲ್ಲ, ಆದ್ರೆ ಇವತ್ತು ನಿನ್ನೆ ಸುಮ್ಮನೆ ಮಾತಾಡ್ಕೊಂಡ್ಬಿಟ್ಟು ಇವತ್ತು ಹೋಗ್ಬೇಕು ಅಂತ ಹೋಗ್ತಾ ಇದೀವಿ. ಇಲ್ಲಿ ದಾರಿ ಮಧ್ಯದಲ್ಲಿ ನಿಲ್ಸಿದೀವಿ. ಟೂ ವೀಲರ್ ಅಲ್ಲಿ ಹೋಗ್ತಾ ಇದೀವಿ. ಹಾಗಾಗಿ ನೋಡೋಣ ಯಾವ ಹೆಂಗ್ ಹೋಗ್ತೀವಿ ಅಂತ. ಮ್ಯಾಪ್ ಅಲ್ಲಿ 1.5 ಅವರ್ ತೋರ್ಸಿತ್ತು, ಬಟ್ ಇನ್ನು ಹೋಗ್ತಾ ಅಂದ್ರೆ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಓಕೆ, ಹೋದ್ಮೇಲೆ
ದಾರಿ ಮಧ್ಯೆ ಏನಕ್ಕೆ ನಿಲ್ಸಿದ್ವಿ ಅಂತಂದ್ರೆ, ನಾನ್ ಮೈಕ್ ಹೊಸದಾಗಿ ತಗೊಂಡಿದ್ದೆ. ಮೈಕ್ ಸ್ವಲ್ಪ ಟೆಸ್ಟ್ ಮಾಡೋಣ ಅಂತ ಅಲ್ಲಿ ನಿಂತ್ಕೊಂಡಿದ್ದೆ. ಏನೋ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಹಾಗಾಗಿ ಸ್ವಲ್ಪ ಮಾತಾಡ್ದೆ. ನೋಡಿ, ನಾವು ನೇರ ಬ್ರಿಡ್ಜ್ ಹತ್ರ ಬಂದ್ವಿ, ಶಿಡ್ಲಘಟ್ಟ ರೂಟ್ ಹತ್ರ ಬಂದ್ವಿ. ಅಲ್ಲಿಂದ ಡೈರೆಕ್ಟ್ ಸೈಡ್ ತಿರ್ಕೊಂಡ್ವಿ. ರೈಟ್ ಸೈಡ್ ಇಂದ ಡಾಬಸ್ಪೇಟೆ ರೂಟ್ ಹೋದ್ವಿ. ಡಾಬಸ್ಪೇಟೆ ರೂಟ್ ಹೋದ್ರೆ ನೇರ ಹೈವೇ ಬ್ರಿಡ್ಜ್ ಹೋಗ್ಬಾರ್ದು, ಕೆಳಗಡೆ ಇನ್ನೊಂದ್ ದಾರಿ ಇದೆ ಅಲ್ವಾ, ಹಳ್ಳಿ ದಾರಿಯಲ್ಲಿ ಹೋಗ್ಬೇಕು. ನೇರ ಹೋಗಿ ಲೆಫ್ಟಿಗೆ ತಿರ್ಕೋಬೇಕು. ಲೆಫ್ಟಿಗೆ ತಿರ್ಕೊಂಡ್ರೆ ಮುಂದೆ ಒಂದು ಊರ್ ಬರುತ್ತೆ. ಆ ಯಾವ ಊರಂತ ಹೇಳ್ತೀನಿ ನೋಡೋಣ ಬನ್ನಿ. ಮುಂದೆ ಬರೋ ಊರೇ ಕಂಬಳೀಪುರ. ಈ ಕಂಬಳೀಪುರ ನೋಡಿ, ಇದೇ ಕಂಬಳೀಪುರ. ಮುಂದೆ ಬರ್ತಿರೋದೇ ಕಂಬಳೀಪುರ. ಕಂಬಳೀಪುರದಿಂದ ಒಂಚೂರ್ ಎಷ್ಟು ಒಂದು 10-15 ಹೆಜ್ಜೆ ಮುಂದೆ ಹೋದ್ರೆ, ಒಂದ್ 10 ಮೀಟರ್ಸ್ ಮುಂದೆ ಹೋದ್ರೆ ರೈಟ್ ತಿರ್ಕೋಬೇಕಾಗುತ್ತೆ.
ಹೊಸಕೋಟೆ ಕಂಬಳಿಪುರ
ಇಲ್ಲಿ ಇದು ಕಂಬಳೀಪುರ ಎಂಡ್. ಕಂಬಳೀಪುರದಿಂದ ಈ ಮನೆ ಕಾಣಿಸ್ತಿದೆಯಲ್ಲ, ಆ ಮನೆಯಿಂದ ಇನ್ನೊಂದ್ ಚೂರ್ 10 ಮೀಟರ್ ಹೋದ್ರೆ, ಈಗ ಕಾರೆಲ್ಲ ಬರ್ತಾ ಇದಾವೆ, 10 ಮೀಟರ್ ಮುಂದೆ ಹೋದ್ರೆ ರೈಟಿಗೆ ತಿರ್ಕೋಬೇಕು.
ಕಾರ್ ಬರ್ತಾ ಇದೆ.
ರೈಟಿಗೆ ತಿರ್ಕೊಂಡ್ರೆ ಅಲ್ಲೇ ದೇವಸ್ಥಾನ. ಯಾವ ದೇವಸ್ಥಾನ ನೋಡಿ, ಕಾರ್ ಬರ್ತಾ ಇದೆ ನೋಡಿ, ಇಲ್ಲೇ ಟೆಂಪಲ್ ಇರೋದು. ಸ್ವಲ್ಪ ಮುಂದೆ ಹೋದ್ವಿ. ಇಲ್ಲಿ ಮುಂದೆ ಪಾರ್ಕಿಂಗ್ ಟಿಕೆಟ್ ತಗೋಬೇಕು. ಪಾರ್ಕಿಂಗ್ ಟಿಕೆಟ್ ತಗೊಂಡು ಮುಂದೆ ಹೋದ್ವಿ. ವೆಹಿಕಲ್ಸ್ ಎಲ್ಲ ತುಂಬಾನೇ ಬಂದಿದ್ವು ಬೆಳಿಗ್ಗೆನೆ. ಆದ್ರೂ ನಾವು ಹೋದ್ ನಂತರ ಇನ್ನು ಜಾಸ್ತಿ ವೆಹಿಕಲ್ಸ್ ಬಂದ್ವು.
ನಾವು ಬಂದು ಇಳಿತಾ ಇದೀವಿ ನೋಡಿ. ಕೆಳಗಡೆ ಕೆಮ್ಮಣ್ಣು, ಮೇಲೆ ಆಕಾಶ ನೀಲಿ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ?
ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಕೊನೆಗೂ ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದ್ಬಿಟ್ವಿ. ಹೋಗ್ಬೇಕಿತ್ತು ಹೋಗ್ಬೇಕಿತ್ತು ಅಂತ. ಸೊ ಓಕೆ, ಕಾಟೇರಮ್ಮ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇನ್ನೇನು ದೇವರ ದರ್ಶನ ಪಡ್ಕೊಂಡ್ಬಿಡೋಣ ಬನ್ನಿ.
ಗೊತ್ತಾಯ್ತಲ್ವಾ ಫ್ರೆಂಡ್ಸ್, ನಾವಿವತ್ತು ಕಾಟೇರಮ್ಮ ಟೆಂಪಲ್ಗೆ ಬಂದಿದೀವಿ. ಕಾಟೇರಮ್ಮ ತಾಯಿ ಕಾಪಾಡಮ್ಮ ಅಂತ ಹೇಳ್ಕೊಂಡ್ಬಿಟ್ಟು ಕಾಟೇರಮ್ಮ ಟೆಂಪಲ್ಗೆ ಬಂದ್ವಿ. ಇದು ಮುಂದೆ ಇರೋ ವಿಗ್ರಹ. ಇದು ವಿಗ್ರಹ ಇರೋದನ್ನ ನಾವು ನೋಡ್ಕೊಂಡ್ಬಿಟ್ಟು ಕಾಪಾಡಮ್ಮ ತಾಯಿ ಅಂತ
ನಾವಿವತ್ತು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಎಸ್, ಇಲ್ಲಿ ವಿಗ್ರಹ ಇಟ್ಟಿದ್ದಾರೆ.
ಹತ್ರ ಬೇಡ್ಕೊಂಡ್ಬಿಟ್ಟು
ಚಿಕ್ಕ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ನೇರ ನಾವು ಟೆಂಪಲ್ಗೆ ಹೋಗ್ಬೇಕಿತ್ತು.
ನೆಕ್ಸ್ಟ್ ಬಡ್ವಿ ಅಲ್ಲಿ ಹೋಗೋಣ.
ಹಾಗಾಗಿ ಟೆಂಪಲ್ಗೆ
ನೋಡಿದ್ರ ಸ್ನೇಹಿತರೆ,
ಬಸ್ ಬಂತು.
ಹೋಗೋಕಿನ್ನ ಮುಂಚೆ
ಬಸ್ ಒಂದೇ ಅಲ್ಲ, ರಿಟರ್ನ್ ಬರೋ ಅಷ್ಟೊತ್ತಿಗೆ ಒಂದು 10-15 ಬಸ್ ಬಂದಿದ್ವು.
ಕಾಟೇರಮ್ಮ ದೇವಸ್ಥಾನ ಇದು ಕಂಬಳಿಪುರ.
ಬಸ್ ಹೊಸಕೋಟೆಯಿಂದ ಬರುತ್ತೆ, ಡೈರೆಕ್ಟ್ ಕಾಟೇರಮ್ಮ ಟೆಂಪಲ್ಗೆನೆ ಬರುತ್ತೆ.
ಬಸ್ಸೇ ಬರ್ತಾ ಇದೆ ನೋಡಿ ಎಲ್ಲ.
ಡ್ರೈವರ್ ಅಣ್ಣನ್ಗೆ ಕೇಳೋಣ ಬನ್ನಿ, ಬಸ್ ಎಲ್ಲಿಂದ ಬರುತ್ತೆ ಅಂತ.
ಡ್ರೈವರ್ ಅಣ್ಣ, ಡೈರೆಕ್ಟ್ ಬೆಂಗಳೂರಿಂದಾನಾ ಹೊಸಕೋಟೆಯಿಂದ?
ಕೇಳಿಸ್ಕೊಂಡ್ರಲ್ವಾ, ಹೊಸಕೋಟೆಯಿಂದ ಬರುತ್ತೆ ಡೈರೆಕ್ಟ್ ಆಗಿ. ಆದ್ರೆ ಇಲ್ಲಿ ಬ್ರಿಡ್ಜ್ ಹತ್ರ ನಿಲ್ಲಿಸ್ತಾರೆ, ಹತ್ ಬರ್ಬೋದು ಆರಾಮಾಗಿ. ಹಾಗೆ ನಾವು ಮುಂದೆ ಹೋಗ್ಬೇಕಂದ್ರೆ ಇಲ್ಲಿ ನೋಡಿ,
ಅಲ್ಲೆಲ್ಲ ಲಿಂಬೆ ಹಣ್ಣಿನ ದೀಪ ಸಿಕ್ತಿದ್ವು. ನಾವು ಮಾಡ್ಬೇಕಿತ್ತು, ಆದ್ರೆ ಮಾಡಕ್ಕಾಗ್ಲಿಲ್ಲ. ಹಾಗಾಗಿ ಇಲ್ಲೇ ತಗೊಂಡ್ವಿ. ಬೆಲ್ಲದ ದೀಪನೂ ಮಾರ್ತಾರೆ ಇಲ್ಲಿ, ಎಲ್ಲ ಸಿಗುತ್ತೆ. ನಾವೇನು ತಗೊಂಡು ಹೋಗಿರ್ಲಿಲ್ಲ, ಹಾಗಾಗಿ ಅಲ್ಲೇ ತಗೊಂಡ್ವಿ.
ಎಲ್ಲ ಚೆನ್ನಾಗಿತ್ತು. ಬಟ್ ನಾವೇನು ತಗೊಂಡ್ ಹೋಗಿರ್ಲಿಲ್ಲ, ಅರ್ಶಿನ ಕುಂಕುಮ ಏನು ತಗೊಂಡ್ ಹೋಗಿರ್ಲಿಲ್ಲ. ಮನೆಯಿಂದ ಬಿಸಿ ಸ್ವಲ್ಪ ಇದ್ರಲ್ಲಿ ಹೋದ್ವಿ, ನಮ್ಮವ್ರು ಬರ್ತಾರೋ ಇಲ್ವೋ ಅನ್ನೋ ಒಂದು ಇದ್ರಲ್ಲಿ. ಇನ್ನೇನ್ ಅಲ್ಲೇ ತಗೊಳೋಣ ಅಂತೇಳಿ ತಗೊಂಡ್ವಿ. ಅಲ್ಲಿ ಒಂಚೂರು ಕುಂಕುಮ ಅಲ್ಲಿ ಹಚ್ಕೋಬೇಕಾಗಿತ್ತು ಅಂತೇಳಿ ಅರ್ಶಿನ ಕುಂಕುಮ ಹೂವನ್ನೇ ಕೊಡಿ ಅಂತ ಇಸ್ಕೊಂಡು ಹೋದೆ. ಇದು ತುಂಬಾ ರೂಲ್ಸ್ ಇದೆ, ಯಾವ ಜಾಸ್ತಿ ಭಕ್ತಾದಿಗಳು ಬರ್ತಾರೆ ಅಂತೇಳಿ ತುಂಬಾ ನಾವು ಹೊರಟ್ವಿ.
ರೂಲ್ಸ್ ಸಮೇತ ಮಾಡಿದ್ದಾರೆ ಇಲ್ಲಿ.
ಹೊರಟಿ ಮುಂದೆ ಏನಾಯ್ತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ thank you.
ಇನ್ನೊಂದು ಲಾಗಲ್ಲಿ ಭೇಟಿಯಾಗೋಣ.